ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಈಗ ನಿನಗೆ ಸಮಯ ಎಂಥದ್ದಿದೆ ಅನ್ನೋದು ಅರ್ಥ ಆಗಿದೆ. ಅಂದರೆ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗ ಪದೇ ಪದೇ ಅದು ಆಗ್ತಾ ಇಲ್ಲ ಅಂದರೆ ಸ್ವಲ್ಪ ದಿನ ಕಾಯಬೇಕು, ಅರ್ಥ ಮಾಡಿಕೊ. ಹಾಗೆಯೇ ಯಾವುದಾದ್ರೂ ಒಂದು ಕೆಲಸ ಮಾಡುವಾಗಲೇ ಶುಭ ಸೂಚನೆ ಸಿಕ್ಕು ಪಟಾಪಟ ಅಂತ ಕೆಲಸ ಆಗ್ತಾಯಿದೆ ಅಂದರೆ ತಿಳಿದುಕೋ, ಒಳ್ಳೆ ಗಳಿಗೆ ಬಂದಾಗಿದೆ, ಚಿಂತೆ ಮಾಡಬೇಡ. ನಿನ್ನೆ ಬರಬೇಕಾದಂಥ ಸುದ್ದಿ ಬಂದಾಯಿತು, ಖುಷಿ ಪಡುವಂಥದ್ದು ಬಂದಾಯಿತು. ಅಮೋಘವಾದ ಬದಲಾವಣೆ, ಅಂತಿಂಥ ಬದಲಾವಣೆ ಅಲ್ಲ. ನೀನು ಎಳ್ಳಷ್ಟು ಚಿಂತೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಹಿಡಿದಿದ್ದೆಲ್ಲವೂ ಚಿನ್ನವೇ. ಇಷ್ಟು ದಿನ ಕಷ್ಟಪಟ್ಟು ಮಾಡಿದಂಥ ಕೆಲಸಕ್ಕೆ ಪೂರ್ಣವಾದ ಫಲ ನಿನಗೆ ಸಿಗ್ತಾ ಇದೆ. ಹಾಗೆಯೇ ನಾಳೆ ಹೊಸ ವರ್ಷ ಅಂತ ಇಂದಿನಿಂದನೇ ಅದಕ್ಕೇನು ತಯಾರಬೇಕು ಮಾಡಿಕೊಂಡು ತುಂಬ ಖರ್ಚು ಮಾಡಿಕೊಳ್ಳೋದು ಅರ್ಥವಿಲ್ಲ. ಹೊರಗಡೆ ಎಲ್ಲೂ ಹೋಗೋದೇ ಇದ್ರಂಕರೂ ಇನ್ನೂ ಉತ್ತಮನೇ. ನೀನು ದುಡಿದಿದ್ರಲ್ಲಿ ಅನಾವಶ್ಯಕವಾಗಿ ಖರ್ಚು ಮಾಡೋದ್ರಲ್ಲಿ ಎಷ್ಟು ಸರಿ ಕಂದ? ಅದರ ಬದಲಾಗಿ ಕೂಡಿಟ್ಟ ಹಣವನ್ನು ಕೂಡಿಟ್ಟ ಹಾಗೇ ಇರಲಿ, ನಿನ್ನ ಆಪತ್ಕಾಲದಲ್ಲಿ ಅದು ಬಂದೇ ಬರುತ್ತದೆ. ಇಂದು ನೀನು ಸ್ನೇಹಿತರನ್ನು ಒಟ್ಟುಗೂಡಿಸಿಕೊಂಡು ಹೋಗಿ ಅವರಿಗಾಗಿ ಖರ್ಚು ಮಾಡೋದರಲ್ಲಿ ಅವರು ನಾಳೆ ದಿನ ನಿನ್ನ ಜೊತೆಗಿರುತ್ತಾರಾ? ಎಷ್ಟು ಜನ ಇದ್ದಾರೆ ಕಂದ ಈಗ ನಿನ್ನ ಹತ್ರ? ನಿನಗೆ ನಿನ್ನ ಸಮಯ ಬಂದಾಗ 1 ರೂಪಾಯಿನೂ ಯಾರೂ ಕೊಟ್ಟಿಲ್ಲ, ಹೌದಲ್ವಾ? ಇದನ್ನೆಲ್ಲವನ್ನು ಅರ್ಥ ಮಾಡಿಕೊಂಡು ಮುಂದುವರಿ. ನಾ ಹೇಳೋದು ಸರಿಯಾದರೆ ಒಪ್ಪಿಕೋ. ಹಾಗೆಯೇ ಇಂದು ಸರ್ಕಾರದಿಂದ ಆಗುವಂತೆಲ್ಲ ಕೆಲಸವೂ ಎಲ್ಲವೂ ಶಾಶ್ವತವಾಗಿ ಪರಿಹಾರ ಸಿಕ್ಕೇ ಸಿಗುತ್ತದೆ. ಚಿಂತೆ ಮಾಡಬೇಡ. ನಾಳೆಯೇ ಉದಯ ಸೂರ್ಯೋದಯ ನಿನಗೆ ಅದ್ಭುತವಾದ ಲಾಭಗಳು. ಹಾಗೆಯೇ ಇಡೀ ವರ್ಷದಲ್ಲಿ ಕಷ್ಟ ಇಲ್ಲ ಅಂತ ಹೇಳೋದಿಲ್ಲ, ಕಷ್ಟ ಸುಖ ಸುಖ ಎಲ್ಲವೂ ಇದ್ದೇ ಇರುತ್ತದೆ. ಆದರೆ ಎಲ್ಲವನ್ನೂ ಯಾವ್ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಅದನ್ನು ತೆಗೆದುಕೊಂಡು ಹಾಗೇ ಬಿಟ್ಟು ಬಿಡಬೇಕು. ಅದರ ಹೊರತಾಗಿ ಅದನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಜೀವನ ಮಾಡಿದರೆ ಅದಕ್ಕೇನೂ ಬೆಲೆ ಇಲ್ಲ. ಗೊತ್ತಾಯ್ತಲ್ಲ ಯಾವ ವಿಷಯ ಹೇಳ್ತಾ ಇದ್ದೀನಿ ಅಂತ? ಹಾಂ, ಇವತ್ತು ಬಂದಿದೆ ಆ ಸಮಸ್ಯೆ, ಇವತ್ತೇ ಪರಿಹಾರ ಮಾಡಿಕೋ. ಬೆಳಕರದ್ರಲ್ಲಿ ಸೂರ್ಯೋದಯ ಆದ ಮೇಲೆ ಮತ್ತೆ ಹೊಸ ಜೀವನಕ್ಕೆ ನೀನು ಪ್ರಾರಂಭ ಮಾಡಲೇಬೇಕು.
ಹಾಗಾಗಿ ಯಾವುದನ್ನು ಶಾಶ್ವತವಲ್ಲ. ಮನುಷ್ಯನೇ ಶಾಶ್ವತವಲ್ಲ ಅಂದ ಮೇಲೆ ಸಮಸ್ಯೆಗಳೇನು ಶಾಶ್ವತನ? ಇಲ್ಲ ಅಲ್ವಾ? ಬಗೆಹರಿದೇ ಇರುತ್ತದೆ, ಇಂದಲ್ಲ ನಾಳೆ ಅನ್ನೋ ಮಾತು ಸತ್ಯ. ಯೋಚನೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ. ಹಾಗೆಯೇ ಇವತ್ತು ಮಾಡುವಂಥ ಕೆಲಸವನ್ನು ಮನಸಾರೆ ಮಾಡು, ಯಶಸ್ಸು ನಿನ್ನದೇ, ಒಳ್ಳೆಯದಾಗುತ್ತದೆ.